ಮಹಾನಗರ ಪಾಲಿಕೆ ಕಾರ್ಯಾಲಯದಲ್ಲಿ ಲೆಕ್ಕಾಧೀಕ್ಷಕ ದೇವೇಂದ್ರಪ್ಪ ಅವರು ಕರ್ತವ್ಯ ನಿರತವಾಗಿರುವಾಗ ಕಾರ್ಯಾಲಯಕ್ಕೆ ಬಂದು ಕೊಲೆ ಬೆದರಿಕೆ ಹಾಕಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ದೂರು ಸಲ್ಲಿಸಿದೆ. ಮಹಾನಗರ ಪಾಲಿಕೆ ಲೆಕ್ಕಾಧೀಕ್ಷಕ ದೇವೇಂದ್ರಪ್ಪ ಅವರು ಜುಲೈ ಇಪ್ಪತ್ತೆರಡರಂದು ಮಧ್ಯಾಹ್ನ ಸುಮಾರು ಒಂದು ಮೂವತ್ತಕ್ಕೆ ಅವರು ಕರ್ತವ್ಯ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ವಾರ್ಡ್ ನಂಬರ್ ಎಂಟರ ಪಾಲಿಕೆ ಸದಸ್ಯರ ಸಂಬಂಧಿಯಾದ ಖಾಜಾ ಇವರು ಏಕಾಏಕಿ ಬಂದು ಟಿಪ್ಪು ಸುಲ್ತಾನ್ ರಸ್ತೆ ಕಾಮಗಾರಿಯ ಸಂಬಂಧಿಸಿದ ಬಿಲ್ ಅನ್ನು ಪಾವತಿಸಿದ್ದಕ್ಕೆ ನನ್ನ ಅನುಮತಿ ಇಲ್ಲದೆ ಬಿಲ್ ಹೇಗೆ ಪಾವತಿಸುತ್ತೀರಿ ಎಂದು ಅವಾಚ್ಯ ಶಬ್ದಗಳಿಂದ ಏಕವಚನದಲ್ಲಿ ನಿಂದಿಸಿ ದೇವೇಂದ್ರಪ್ಪ ಅವರನ್ನು ರಸ್ತೆ ಅಪಘಾತ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿರುತ್ತಾರೆ. ಖಾಜಾ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ನೌಕರರಿಗೆ ಜೀವ ಬೆದರಿಕೆ ಇರುವುದರಿಂದ ಕಚೇರಿ ಕೆಲಸದ ವೇಳೆಯಲ್ಲಿ ಸೂಕ್ತ ಭದ್ರತೆ ಒದಗಿಸಲು ಮನವಿ ಮಾಡಿಕೊಂಡರು.
ಯಾವುದಾದ್ರೂ ನಿಮ್ಗೆ ಆಕ್ಸಿಡೆಂಟ್ ಮಾಡ್ತೀವಿ, ನೀವು ನಮ್ಗೆ ಹೇಳೋ ಕೆಲಸ ಮಾಡ್ಬೇಕಂತೇಳಿ ಈ ಥರ ದಬಾವ್ ಬರ್ತಾಯಿದೆ ಸರ್. ತಾವು ಈ ನಿಟ್ಟಿನಲ್ಲಿ ನಮಗೆ ಭದ್ರತೆಯನ್ನು ಕೊಡ್ಬೇಕಂತೇಳಿ ತಮ್ಮಲ್ಲಿ ಅಧ್ಯಕ್ಷರ ಸರ್ ಹತ್ರ, ಮಾನ್ಯ ಆಯುಕ್ತರ ಹತ್ರ ನಾವು ಕೇಳ್ಕೊಳ್ತೀವಿ ಸರ್. ದಯವಿಟ್ಟು ನಮಗೆ ಭದ್ರತೆಯನ್ನು ಒದಗಿಸ್ಕೊಡ್ರಿ. ಯಾಕಂದರೆ ರಾಯಚೂರು ಜಿಲ್ಲೆಗೆ ಯಾವುದೇ ಅಧಿಕಾರಿಗಳು ಬರ್ತಾ ಇಲ್ಲ ಸರ್. ಯಾಕಂದರೆ ಇಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಪೋಸ್ಟ್ಗಳಿದ್ದರೆ ಕೂಡ ಕೇಳಿದ್ರೆ ಅವ್ರು ಬೇಡ, ಅಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಬರಲಿಕ್ಕೆ ತೊಂದರೆ ಆಗ್ತಿದೆ ಸರ್. ಸೂಕ್ತದ ನಮಗೆ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ಸೊ ಅದಕ್ಕೆ ಪರ್ಸನಲ್ ಕೆಲಸ ಅಲ್ಲ ಅದು. ಅದಕ್ಕೆ ತಮಗೆ ಭದ್ರತೆ ಇರಬೇಕು. ಮತ್ತು ಅದು ಎಲ್ಲ ತಾವು ನೋಡ್ತಾ ಇದ್ದೀರಿ. ನಾವು ಒಂದು ತಮ್ಮ ವೆಲ್ಫೇರ್ಗೋಸ್ಕರನೂ ತುಂಬ ನಮ್ಮ ಕಾರ್ಪೊರೇಷನ್ದಲ್ಲಿ ನಮ್ಮ ಬಾಡಿ ನಾವು ಸೇರಿ ಎಲ್ಲ ತಗೊಳ್ತಾ ಇದ್ದೀವಿ, ಸ್ಟೆಪ್ಸ್ಗಳು ತಗೊಳ್ತಾ ಇದ್ದೀವಿ. ಈ ವಿಚಾರವೂ ಕೂಡ ನಾವು ಭಾಳ ಗಂಭೀರ ಗಂಭೀರವಾಗಿ ಪರಿಗಣಿಸಿ ಏನು ಈಗ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬಹುದು ಅಂತ ನಾನು ಬಾಡಿಯೊಂದಿಗೆ ಚರ್ಚೆ ಮಾಡಿಕೊಂಡು ಅದನ್ನು ನಾವು ಜರುಗಿಸ್ತೀವಿ.
ಈ ಸಂದರ್ಭದಲ್ಲಿ ಕೃಷ್ಣ ಕಟ್ಟಿಮನಿ, ವೀರಕುಮಾರ್ ಸೇರಿದಂತೆ ಹಲವರಿದ್ದರು.